ಏನು NDA ಅಭ್ಯರ್ಥಿ ಮಾಡಿ ನನ್ನನ್ನು ಕಣಕ್ಕಿಳಿಸಿದ್ರು ದೇವೇಗೌಡರ ಅಪ್ಪಾಜಿಯವರು ಮತ್ತು ಯಡಿಯೂರಪ್ಪ ಅವರ ಅಪ್ಪಾಜಿಯವರು ಮತ್ತು ಕುಮಾರಣ್ಣ ಮತ್ತು ವಿಜೇಂದ್ರ ಅವರು ಎಲ್ಲರೂ ಒಂದು ವಿಶ್ವಾಸ ಇಟ್ಕೊಂಡು ನಾನು ಮಾಡಿದ್ರು. ಅದ್ರ ಜೊತೆ ನಮ್ಮ ಜಿಲ್ಲೆಯ JDS ಪಕ್ಷದ ನಾಯಕರು ಮತ್ತು BJP ಪಕ್ಷದ ನಾಯಕರು ಎಲ್ಲರೂ ಒಂದು ಒಮ್ಮತವಾಗಿ ಕೆಲಸ ಮಾಡ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡು ಇಬ್ಬರು ಎರಡೂ ಪಕ್ಷದಲ್ಲಿ ನಮ್ಮನ್ನು ಕಣಕ್ಕಿಳಿಸಿದ್ರು. ಗೆದ್ದೇ ಗೆಲ್ತೀವಿ ಅಂತ ಆವತ್ತೇ ಒಂದು ನಂಬಿಕೆ ಇತ್ತು. ಆ ನಂಬಿಕೆ ಇವತ್ತು ನಿಜವಾಗಿದೆ. ಅದು ಖುಷಿಯಾಗಿ ದೇವೇಗೌಡರು ಅಪ್ಪಾಜಿಯವರು ಮತ್ತು ಯಡಿಯೂರಪ್ಪ ಅವರ ಆಶೀರ್ವಾದ ಪಡೆಯಕ್ಕೆ ಬಂದಿದ್ವಿ.
ಸರ್, ನೆಕ್ಸ್ಟ್ ಏನೇನು ಪ್ಲಾನ್ಸ್ ಇದೆ ಯೋಜನೆಗಳೇನು?
ಮೇಜರ್ ಆಗಿ ನಾವು ನೀರಾವರಿ ಯೋಜನೆಗಳು ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ವಿ ಜನತೆಗೆ. ಯಾಕಂದ್ರೆ ಬಯಲುಸೀಮೆ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ,
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಚಿಕ್ಕಬಳ್ಳಾಪುರದ ಚಿಂತಾಮಣಿ ಮತ್ತು ಸಿದ್ಲಘಟ್ಟ ಎರಡು ತಾಲೂಕು ನಮಗೆ ಬರುತ್ತೆ. ಅದ್ರ ಜೊತೆ ಈ ಯುವಕರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು, ಪರ್ಮನೆಂಟ್ ಆಗಿ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು. ಯಾಕಂದ್ರೆ ಬಂಗಾರಪೇಟೆ ಮತ್ತು KGF ಕ್ಷೇತ್ರದಿಂದ ಸುಮಾರು 25-30 ಸಾವಿರ ಜನ ಬೆಂಗಳೂರಿಗೆ ಬಂದು ದಿನ ಕೆಲಸ ಮಾಡ್ಕೊಂಡು ವಾಪಸ್ ಹೋಗ್ತಾರೆ. ಅವ್ರಿಗೆ ಒಂದು ಶಾಶ್ವತವಾಗಿ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ. ಅದ್ರ ಜೊತೆ ಕೋಲಾರಿಂದನೂ ಜನ ಬರ್ತಾರೆ ಮತ್ತು ಶ್ರೀನಿವಾಸಪುರದ ಜನ, ಈ ಎಲ್ಲ ಕ್ಷೇತ್ರಗಳೆಲ್ಲ ನೋಡಿಕೊಂಡು ನಾವು ಒಂದು ಯುವಕರಿಗೆ ಮತ್ತೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಮತ್ತೆ ನೀರಾವರಿ ಯೋಜನೆಗಳು ಇವೆರಡೂ ಮಾಡಬೇಕಂತ ಒಂದು ನಿರ್ಧಾರ ಮಾಡಿದ್ವಿ.
ಯಡಿಯೂರಪ್ಪನವ್ರನ್ನ ಭೇಟಿ ಆದ್ರೆ ಸರ್, ಏನು ಹೇಳಿದ್ರು?
ಏನು ಹೇಳೋದು ಸರ್?
ಸರ್, ದೊಡ್ಡವರ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ದೊಡ್ಡವರು ಆಶೀರ್ವಾದ ಪಡಿಬೇಕಂತ ಬಂದಿದ್ದು, ಆಶೀರ್ವಾದ ಪಡೆದಿದ್ದಾರೆ, ಮಾಡಿದ್ದಾರೆ ನಮಗೆ. ಏನೋ ಒಂದು ಇನ್ನೊಂದು 15-20 ದಿನ ಆದಮೇಲೆ ಎಲ್ಲ ಒಂದು ಇದೆಲ್ಲ ತಿಳಿ ಆದಮೇಲೆ ಅವರ ಸಹಕಾರನೂ ಬೇಕಾಗುತ್ತೆ, JDS ಪಕ್ಷ ಸಹಕಾರನೂ ಅವ್ರ ಮಾರ್ಗದರ್ಶನನೂ ಬೇಕಾಗುತ್ತೆ. ಅದಕ್ಕೆ ಈವಾಗಲೇ ಒಂದು ಬಂದು ಮಾತಾಡ್ಕೊಂಡು ಹೋದ್ರೆ ಒಂದು ಒಳ್ಳೆಯ ರೀತಿಯ ಒಂದು ಸಂಬಂಧ ಬೆಳೆಯುತ್ತೆ ನಮಗೆ ಅಂತ ಒಂದು ವಿಶ್ವಾಸದಿಂದ ಬಂದಿದ್ದು.
Thank you sir.
Thank you.